ನಾವು ಯಾಕೆ ದುಡ್ಡು ಕೊಡ್ತಾ ಇದ್ದೀವಿ? 5 kg ಒಬ್ಬರಿಗೆ ಸುಮಾರು 4 ಕೋಟಿ 38 ಲಕ್ಷ ಜನರಿಗೆ, 4 ಕೋಟಿ 38 ಲಕ್ಷ ಜನರಿಗೆ 170 ರೂಪಾಯಿನಂತೆ ಒಬ್ಬರಿಗೆ ಪ್ರತಿ ತಿಂಗಳು ಕೊಡ್ತಾ ಇದ್ದೀವಿ. 170 ರೂಪಾಯಿ 5 kgಗೆ. ಎಸ್, 5 kgಗೆ. ನೀವು ಅಕ್ಕಿ ಕೊಟ್ಟಿದ್ರೆ ಅಕ್ಕಿ ಕೊಡ್ತಿದ್ದೋ, ಕೊಡ್ತೀವಿ ಅಂತ ಒಪ್ಕೊಂಡು ಆ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದವರು ಈ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ ಹೇಳ್ತು ಅಂತ ಹಿಂದಕ್ಕೆ ಕೊಟ್ಟೋಗ್ಬಿಟ್ಟು ಕೊಡಲಿಲ್ಲ. ಪತ್ರ ಬರೆದ್ಬಿಟ್ಟು ಕೊಡ್ತೀವಿ ಅಂತ ಪತ್ರ ಬರೆದು, ನಾನು ಇವ್ರಿಗೆ ಹೇಳ್ತಾ ಇದ್ದೀನಿ, ಮಾನ್ಯ ಅಧ್ಯಕ್ಷರೇ, ಪತ್ರ ಬರೆದು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದವರು ನಿಮಗೆ 34 ರೂಪಾಯಿನಂತೆ 1 kg ಅಕ್ಕಿಗೆ ಕೊಡ್ತೀವಿ, ಎಷ್ಟು ನಿಮ್ಗೆ ಎಷ್ಟು ಬೇಕಾದರೂ ಅಕ್ಕಿ ಕೊಡ್ತೀವಿ, ನಮ್ಮ ಹತ್ರ ಸ್ಟಾಕ್ ಇದೆ. ನಾನೇ ಕರೆದು ಮಾತಾಡಿದೆ. I myself personally Food Corporation of ಇಂಡಿಯಾದವ್ರನ್ನ ಕರೆದು ಮಾತಾಡಿದೆ, ಒಪ್ಕೊಂಡು ಹೋದ್ರು. ಆಮೇಲೆ ರಾಜಕೀಯ ಮಾಡಿಬಿಟ್ರು ಕೇಂದ್ರ ಸರ್ಕಾರದವರು. ರಾಜಕೀಯ ಮಾಡಿ ಕೊಡಲ್ಲ ಅಂತ ಅಂದ್ಬಿಟ್ರು.
ಆಯ್ತು,
ನಾನೇನ್ ಮಾಡಿದೆ, ಜಾರ್ಖಂಡು, ಪಂಜಾಬು, ತೆಲಂಗಾಣ, ಆಂಧ್ರ ಎಲ್ಲ ಕಡೆ ಪ್ರಯತ್ನ ಮಾಡಿದೆ ಅಕ್ಕಿ ಕೊಡೋಣ ಅಂತೇಳಿ.
ಬಡವರ ವಿರೋಧಿ ಬಿಜೆಪಿಗಳು.
ಅವ್ರು ಯಾರ ಕೈಲೂ ಪಾಪ ಅಕ್ಕಿ ಕೊಡೋಕ್ಕೆ, ಅಷ್ಟೊಂದು ಅಕ್ಕಿ ಕೊಡೋಕೆ ಆಗ್ಲಿಲ್ಲ, ನಮಗೆ ಬೇಕಾದಷ್ಟು ಅಕ್ಕಿ ಕೊಡೋಕೆ ಆಗ್ಲಿಲ್ಲ.
9 ರೂಪಾಯಿ ಕೊಡಕೈತಾರ ಅಲ್ಲಿ.
ಈಗ ಅವ್ರು ಯಾರು ಕೊಂಡ್ಕೊಳಕ್ ಆಗ್ಲಿಲ್ವಲ್ಲ, ಅದಕ್ಕೆ 29 ರೂಪಾಯಿ ಕೊಡ್ತಾರಂತೆ. ಈಗಲೂ ಕೊಡಿಸ್ಕೊಡಿ ನಮಗೆ, ನಮ್ಗೆ ಎಷ್ಟು ಬೇಕು ಅಕ್ಕಿ ಕೊಡಿಸ್ಕೊಡಿ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾಗೆ, ಅಲ್ಲೇ ತಗೋತೀವಿ, ದುಡ್ಡು ಕೊಡಲ್ಲ, ಅಕ್ಕಿನೇ ಕೊಡ್ತೀವಿ,
ಆಯ್ತು, ಕೂತ್ಕೊಳ್ಳಿ ಮುಂದೆ.
ಅಕ್ಕಿನೇ ಕೊಡ್ತೀವಿ, ಕೊಡಿಸ್ಕೊಡ್ಲಿ. ಸೊ ಅಕ್ಕಿ ಕೊಡದೇ ಇರೋದ್ರಿಂದ ಇವರು, ನಾವು 170 ರೂಪಾಯಿ ಮಾತು ಕೊಟ್ಬಿಟ್ಟಿದೀವಪ್ಪ, ಮಾತು ಮಾಡಬೇಕು ಅಂತೇಳಿ. ಇವತ್ತೇನಾದ್ರೂ ಕೊಟ್ಟ ಮಾತಿನಂತೆ ನಡ್ಕೊಂಡಿರ್ತಕ್ಕಂಥ ಯಾವುದಾದ್ರೂ ಸರ್ಕಾರ ಇದ್ರೆ ಅದು siddaramaiah ನೇತೃತ್ವದ ಕಾಂಗ್ರೆಸ್ ಸರ್ಕಾರ. siddaramaiah ನ ನೇತೃತ್ವದ ಕಾಂಗ್ರೆಸ್ ಸರ್ಕಾರ 2013ರಿಂದ 18ರವರೆಗೆ. ಈ ಕಡೆ ನೋಡ್ತೀನಿ ನಾನು, ನಿನ್ ಏನ ನಿನ್ ಫ್ರೆಂಡು ಅಂತ ನಿನ್ಗೂ ನೋಡಿದ್ರೆ ನೀನ್ ಯಾಕಪ್ಪ ಬೇಡ ಅಂತೀಯ? ನಿನ್ ಆಯ್ತಪ್ಪ, ಇವನ್ ನನ್ನ ದೃಷ್ಟಿನೇ ಬೀಳೋದು ಬೇಡ ಇವನ್ ಮೇಲೆ. ಈ ಕಡೆ ನೋಡ್ತೀನಿ ನಾನು.
ಕೆಶಿ ಅವರೇ
ಯಾರೋ
ಅಧ್ಯಕ್ಷರು
ಕೇಳಿಲ್ಲ.
ಮ್ಯಾನೇಜರ್ಗೆ ಲೆಟರ್ ಬರೆದ್ಬಿಟ್ಟು ಅಕ್ಕಿ ಕೊಡು ಅಂತ ಕೇಳಿ ಘೋಷಣೆ ಮಾಡುವಾಗ ಸರ್ಕಾರನ ಕೇಳಿದ್ರ?
ಆಯ್ತು, ಕೂತ್ಕೊಳ್ಳಿ.
ಕೇಂದ್ರ ಸರ್ಕಾರನ ಕೇಳಿ ನಾವು ಈ ಯೋಜನೆ ಮಾಡ್ತಾ ಇದ್ರಿ, ಇಷ್ಟು ಅಕ್ಕಿ ಬೇಕು ಅಂತ ಕೇಳಿ ಮಾಡಿದ್ರೆ ಸರಿ.
ಈಗ ಅಲ್ಲ ಅಲ್ಲ,
ಇವ್ರ ಮನ್ಸಿಗೆ ಬಂದಾಗ ಇವ್ರು ಅನೌನ್ಸ್ ಮಾಡ್ಬಿಟ್ಟು ಮಾಡಿದ್ರೆ ಅದಕ್ಕೆ ಕೇಂದ್ರ ಸರ್ಕಾರನ ಆಪಾದನೆ ಮಾಡೋದು
ಈಗ
ಎಲ್ಲಿ ಅವರು ಇಲ್ಲ, ಅವರು
ಸರಿಯಲ್ಲ.
ನೋಡಿ,
ಮುನಿಯಪ್ಪನವ್ರು ಇಲ್ಲ, ಮುನಿಯಪ್ಪನವ್ರು ಇಲ್ಲ, ಮುನಿಯಪ್ಪನವರೇ ಸಾಕ್ಷಿ.
ಅಲ್ಲ,
ಈಗ
ಡೆಲ್ಲಿಗೆ ಹೋಗಿ ಗೋಯಲ್, ಗೋಯಲ್, ಮಿಸ್ಟರ್ ಗೋಯಲ್ ಅವ್ರನ್ನ ಭೇಟಿ ಮಾಡಿ
ಇವ್ರು ಅನೌನ್ಸ್ ಮಾಡಕ್ ಮುಂಚೆ ಕೇಳಿದ್ರ? ಕೇಳಿದ್ರ? ಕೇಳಿಲ್ಲ. ಇವ್ರು ಮಾಡ್ಕೊಂಡಿದ್ದ ಅನೌನ್ಸ್ಮೆಂಟ್ ಅಷ್ಟೇ.
ಈಗ
ಅಕ್ಕಿ ಕೊಡ್ರಿ ಅಂತ ಗೋಗರೆದ್ರು ಕೂಡ ಇಲ್ಲ ನಮ್ಮ ಹತ್ರ,
ಇವ್ರು ಕೇಂದ್ರ ಸರ್ಕಾರ ಕಮಿಟ್ಮೆಂಟ್ ಅಲ್ಲ,
ನೋಡಿ
ಇಲ್ಲ ನಮ್ಮ ಹತ್ರ.
your fault, your fault.
ಆರ್ ಅಶೋಕ್ ಅವರೇ,
ಅವ್ರು ಯಾರು? ಗೋಯಲ್ ಅನ್ನೋರು ಯಾರು?
ಈಗ
ಏನ್ ಗೋಯಲ್ ಅವ್ರ ಹೆಸರು? ಪಿಯೂಷ್ ಗೋಯಲ್. ಪಿಯೂಷ್ Goyal ಅನ್ನೋರು ನಿಮ್ಮಲ್ಲಿ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿನ ಇಲ್ವಾ?
Piyush Goyal minister sir, Piyush Goyal ಅಲ್ಲ, ಯಾರೋ ಮ್ಯಾನೇಜರ್ ಗೋಯಲ್ ಬಗ್ಗೆ ಹೇಳ್ತಾ ಇದ್ದಾರೆ ಅವರು. ಪಿಯೂಷ್ ಗೋಯಲ್ ಅಲ್ಲ, ಯಾರೋ ಮ್ಯಾನೇಜರ್ ಗೋಯಲ್ ಬಗ್ಗೆ ಹೇಳ್ತಾ ಇದ್ದೀರಾ.
ಅವ್ರಿಗೆ ಅವ್ರ ಹತ್ರ ಹೋಗಿ ಮುನಿಯಪ್ಪನವರು ಇಡೀ ದಿನ ಕಾದು ಆಮೇಲೆ ಭೇಟಿ ಮಾಡಿ ಎರಡು ಮೊದಲನೇ ಸಾರಿ ಸಿಕ್ಲಿಲ್ಲ, ಎರಡನೇ ಸಾರಿ ಭೇಟಿ ಮಾಡಿದ್ದು.
ಯಾಕೆ ನಾನು ಸ್ವಲ್ಪ ಬೊಬ್ಬೆ ಆಗ್ತೀರಿ?
ಭೇಟಿ ಮಾಡಿ ಅಕ್ಕಿ ಕೊಡ್ರಿ ಅಂತ ಗೋಗರೆದ್ರು ಕೂಡ ಕೊಡ್ಲಿಲ್ಲ.
ಒಂದು ನಿಮಿಷ
ಈಗ ಅಶೋಕ್ ಅವ್ರು ಹೇಳ್ತಾರೆ, ಅವರು ಯಾರೋ ಮ್ಯಾನೇಜರ್ ಕೇಳ್ಬಿಟ್ರೆ ಆಗ್ತದಾ?
ಅಲ್ಲ, ಈಗ ಆಯ್ತು
ಅಲ್ಲ, ಕೇಂದ್ರ ಸರ್ಕಾರ ಸ್ಕೀಮಲ್ಲಿ ಇದೆಯಾ ನಿಮ್ಗೆ ಕೊಡ್ಬೇಕು ಅಂತ
ಕೇಂದ್ರ ಸರ್ಕಾರ
ಮುಖ್ಯ, ಒಂದು ನಿಮಿಷ ಅಶೋಕ್, ಒಂದು ನಿಮಿಷ ಆಯ್ತು, ಒಂದ್ ಸೆಕೆಂಡ್
ಇದ್ರೆ ಕೊಡ್ತಾರೆ. ಕೇಂದ್ರ ಸರ್ಕಾರ ಸ್ಕೀಮಲ್ಲಿ ಇದ್ರೆ ಕೊಡ್ತಾರೆ, ಇಲ್ಲ ಅಂದ್ರೆ ಇಲ್ಲ.
ಈಗ ಯಾಕೆ 29 ಕೊಡ್ತೀವಿ ಅಂತ ಇದ್ರಿ?
ಆಯ್ತು, ಒಂದ್ ಸೆಕೆಂಡ್
ಈಗ 29ಕ್ಕೆ ಯಾರು ತಗೊಳ್ಳೋರಿಲ್ಲ,
ಅಶೋಕ್ ಅವರೇ, ಈಗ ಹೇಳ್ರಿ, ಎಲ್ಲ
ಆಯ್ತು.
ಅಕ್ಕಿ ತಗೊಳ್ಳೋರಿಲ್ಲ
ಎಲ್ಲ ದೇಶ
ಈಗ ಭಾಗ್ಯಜ್ಯೋತಿ ಅಂತ ಹೇಳಿದ್ರು, ಕರೆಂಟು ಏನ್ ಕೇಂದ್ರ ಸರ್ಕಾರ ಕೇಳಿ ಕರೆಂಟು ನಮ್ಗೆ ಕೊಡಿ ಅಂತ ಕೇಳಿದ್ರ
ನಿಮ್ಮ ಹತ್ರ. ಅಕ್ಕಿ ಕೊಡ್ತೀವಿ, ಅಕ್ಕಿ ಕೊಡ್ತೀವಿ, ಅಕ್ಕಿ ಕೊಡ್ತೀವಿ, 29 ಕೊಡ್ತೀವಿ, ಬರ್ರಿ
ಕೇಂದ್ರ ಸರ್ಕಾರ
ಇವರು?
ಬರ್ರಿ.
ಈಗ ಹೇಳ್ರಿ, ನಿಮ್ ನರೇಂದ್ರ
ಸ್ವಾಮಿ ಅವರೇ,
ಈಗ ಫ್ರೀ ಕರೆಂಟ್ ಅಂದ್ರು, ಕೇಂದ್ರ ಸರ್ಕಾರ ಹತ್ರ ಕರೆಂಟ್ ಕೇಳಕ್ ಹೋಗಿದ್ರ ಇವರು?
ಮೋದಿಗೆ ಎಲ್ಲಾ ರಾಜ್ಯಗಳಲ್ಲಿ ಕೊಡಕ್ ಹೇಳ್ರಿ ಸ್ಕೀಮ್ನ.
ಈಗ
ಇವ್ರು ಅನೌನ್ಸ್ಮೆಂಟ್
ಆಯ್ತು ಮಾನ್ಯ ಅಧ್ಯಕ್ಷರೇ,
ಅಲ್ಲ ಒಂದ್ ಸೆಕೆಂಡ್, ಕನ್ಫ್ಯೂಷನ್ ಅಲ್ಲ,
ಮಾಡಿರೋದು, ಇವ್ರ ಅನೌನ್ಸ್ ಯೂಸ್
ಖಾಸಗಿ ವ್ಯಕ್ತಿಗೆ 18 ರೂಪಾಯಿ 18.
ಕನ್ಫ್ಯೂಷನ್ ಬೇಡ.
ಶಾರ್ಟೇಜ್ ಬಂದ್ರೆ ದುಡ್ಡು ಕೇಂದ್ರ ಸರ್ಕಾರ ದುಡ್ಡು ಕೊಡಿ ಅಂತ ಕೇಳ್ತಾರ.
ಆಯ್ತು,
ಇವ್ರು ಅನೌನ್ಸ್ಮೆಂಟ್ ಮಾಡಿರೋದು, ಇವ್ರ ಕಮಿಟ್ಮೆಂಟ್. ದುಡ್ಡು ಕೊಡಕ್ಕೂ ಕೇಂದ್ರ ಸರ್ಕಾರ, ರೇಷನ್ ಕೊಡಕ್ಕೂ ಕೇಂದ್ರ ಸರ್ಕಾರ,
ಏನ್ರಿ, ದುಡ್ಡು ಕೊಟ್ಟು ತಗೊಂತೀವಿ,
ಈಗ
ಕರೆಂಟ್ ಕೊಡಕ್ಕೂ ಕೇಂದ್ರ ಸರ್ಕಾರ.
ನೀವು ಫ್ರೀ ಕೊಡ ಅಂತ ಕೇಳ್ತಾ ಇಲ್ಲ, ದುಡ್ಡು ಕೊಡ್ತೀವಿ ಅಂತ ಹೇಳ್ತಾ
ಏನ್ ಕೇಳ್ ಮಾಡಿದ್ರ ಇವರು?
ಇವತ್ತು
ಇದೀವಿ.
ಕೇಳ್ ಮಾಡಿದ್ರೆ ಸರಿ.
ಆಯ್ತು, ನಿಮಗೆ ಕ್ಲಾರಿಫಿಕೇಶನ್ ಮತ್ತೆ ನೀವು ಮಾತಾಡಿ. ಈಗ
ಆಯ್ತಪ್ಪ ಆಯ್ತು. ಈಗ ಅಶೋಕ, ಯಾಕೆ why are losing your temper?
ಈಗ
ನಾನು I am very calm and cool.
ಮುಖ್ಯಮಂತ್ರಿಗಳೇ, ಒಂದು ಈಗ ಅಶೋಕ್ ಅವರೇ, ಈಗ ಒಂದು ನಾನು ಕೂಡ ಫುಡ್ ಮಿನಿಸ್ಟರ್ ಆಗಿದ್ದೆ, ದಿನೇಶ್ ಫುಡ್ ಮಿನಿಸ್ಟರ್ ಆಗಿದ್ದು. ಒನ್ ಥಿಂಗ್ ಅಲ್ಲ, ಆಯ್ತು, ಹೌದು ಆಗಿದ್ರಲ್ಲ, ಒಂದು ನಾವು ಅರ್ಥ ಮಾಡಿಕೊಳ್ಬೇಕು ಅಂದರೆ ಜನರಲಿ ಫುಡ್ ಕಾರ್ಪೊರೇಷನ್ ಇಂಡಿಯಾವನ್ನು ಸ್ಥಾಪನೆ ಮಾಡುವಾಗ ಅದಕ್ಕೆ ಇಂಡಿಪೆಂಡೆಂಟ್ ಅಥಾರಿಟಿ ಕೊಟ್ಟಿದ್ದಾರೆ. No one will interfere in the ಇದಂತೇಳಿ ಯಾರು ಎಲ್ಲಿಯೂ ಕೂಡ ಇಲ್ಲ. ಇದಕ್ಕೆ ಅದೇ ಅದ it's an authority.
ಮತ್ ಕೇಂದ್ರ ಸರ್ಕಾರಕ್ಕೆ ಯಾಕೆ ದೂಡ್ತೀರಿ?
ಆಯ್ತು, it is see Food Corporation India corporation.
ಕೇಂದ್ರ ಸರ್ಕಾರಕ್ಕೆ ಯಾಕೆ ದೂಡ್ತೀರಿ? ಮತ್ ಕೇಂದ್ರ ಸರ್ಕಾರಕ್ಕೆ ಯಾಕೆ ದೂಡ್ತೀರಿ?
I am telling, ಆಯ್ತು, ನೀವು
ಹಾಗಾದ್ರೆ
Food Corporation of India independent, ಏನ್ ಕೇಂದ್ರ ಸರ್ಕಾರಕ್ಕೆ ಯಾಕೆ ದೂಡ್ತೀರಿ?
enquiry ಮಾಡಿ, ನೀವು ಎನ್ಕ್ವೈರಿ ಮಾಡಿ. ನಾನು ನೀವು ಬೇರೆ ಎನ್ಕ್ವೈರಿ ಮಾಡಿ, ನೀವು ಎನ್ಕ್ವೈರಿ ಮಾಡಿ ಬೇರೆ, ಅದಕ್ಕೆ ಯಾರು ಇಂಟರ್ಫಿಯರ್
ಅರವಿಂದ್ ಅರವಿಂದ್ ಕೂತ್ಕೊಳ್ರಿ. ಆಗಿದ್ರೆ ಅವ್ರಿಗೆ
ನೀವ್ ಯಾಕೆ ಅದನ್ನ ಓನ್
ಆಗಬಾರ್ದು ಅಂತ ಇದೆ.
ಅಧಿಕಾರ ಇಲ್ಲದೆ ಹೋದ್ರೆ
ಮಾಡ್ಕೊಳ್ತೀರಿ ಸರ್?
ನಿಮ್ ತಪ್ಪಾಗಿಲ್ವ ಅಲ್ಲಿ?
ಸ್ಪೀಕರ್ ಅವ್ರು, ನೀವ್ ಯಾಕೆ ಓನ್ ಮಾಡ್ಕೊಳ್ತೀರಿ?
ಆಯ್ತಪ್ಪ, ಕೂತ್ಕೊಳ್ಳಿ, ಗೊತ್ತಿಲ್ಲ ಮಾತಾಡಬೇಡ, ಗೊತ್ತನ್ಸ್ ಮಾತ್ರ ಮಾತಾಡು, ಅದು ಎನ್ಕ್ವೈರಿ ಮಾಡಿ.
ಕೂತ್ಗಳಪ್ಪ. ಏ ನಾನು ಈಲ್ಡಾಗಿಲ್ಲ, ಕೂತ್ಕೊಳ್ರಿ.
ಅಲ್ಲಿ ಆಯ್ತು, ಗೌರವ ಕೊಟ್ಟೆ ಮಾತಾಡುದು. ಈಗ ಕೂತ್ಕೊಳ್ಳಿ, ಈಗ ಅಲ್ಲಿ ಕೂತ್ಕೊಳ್ಳಿ. ಆಯ್ತಪ್ಪ, ಗೊತ್ತಿದೆ ನಿಂದೆಲ್ಲ ನಮ್ಗೆ ಹಣ ಗೊತ್ತಿದೆ ಮಾತು. ಆಯ್ತು, ಕೂತ್ಕೊಂಬ ನೀನು.
ಸಮಾಧಾನ ಯಾರು ಮಾಡ್ತಾರೆ?
ಹುಚ್ಚ ನೀನು, ಏ ಹುಚ್ಚ ನೀನು, ಹುಚ್ಚ ಹುಚ್ಚ ಅವನು.
ಕೂತ್ಕೊಳ್ರಿ ಸುಮ್ನೆ.
ಆಯ್ತು.
ಸಭಾಧ್ಯಕ್ಷರು ಏನು ಮಾತಾಡೋದ ಅದೇ ರೀತಿಲಿ.
ಏನ್ ಮಾತಾಡ್ತೀಯ ನೀನು ಸ್ಪೀಕರ್ಗೆ? ಏ ಹುಚ್ಚ ಹೊರಗಾಕ್ರಿ ಅವನ.
ಏ ಕೂತ್ಕೊಳ್ಳಿ, ಇಲ್ಲ ನಾನು ಏಕೋಚನದಲ್ಲಿ ಮಾತಾಡೇ ಇಲ್ಲ ನಾನು.
ಏ ಹುಚ್ಚ ಇದ್ದಂಗಿದ್ದಾನೆ, ಹೊರಗಾಕ್ರಿ ಅವನ.
ಆಯ್ತಪ್ಪ ಅಲ್ಲಿ.
ಕೂತ್ಕೊಳ್ರಿ.
ಏ ಏನ್ ಮಾತಾಡ್ತೀಯ?
ಏ ಕೂತ್ಕೊಳ್ಳಿ ಎಲ್ಲ ಪ್ಲೀಸ್.
ಈಗ
ಏ ಹುಚ್ಚ ಇದ್ದಂಗಿದ್ದೀಯ, ಹೊರಗಾಕ ಅವನು.
ಏ
ಆಯ್ತು, ನೀವ್ಯಾಕೆ
ಏ ಹುಚ್ಚ ಇದ್ದಂಗಿದ್ದಾನೆ ಅವನು, ಹೊರಗಾಕ್ರಿ ಅವನು.
ಈಗ
ಏನ್ ಮಾತಾಡ್ತಾನ ಅವನು? ದುರಂಕಾರ ಅವನು, ಭಾರಿ ಹಿಂದುತ್ವ ತೊಲೆ ನೀನು.
ಆಯ್ತು ಆಯ್ತು ಆಯ್ತು
ಏ ಅವನು ಹುಚ್ಚ ಇದ್ದಂಗಿದ್ದಾನೆ ರೇ, ಹೊರಗಾಕ್ರಿ ಅವನು.
ಆಯ್ತು. ಈಗ ಸುರೇಶ್ ನೀವು ಕೂತ್ಕೊಳ್ಳಿ ಈಗ.
ಏನ್ ಇವನ್ ಮಾತಾಡ್ದ ಮಾತಾಡ್ತಾನೆ,
ಆಯ್ತು, ಕೂತ್ಕೊಳ್ಳಿ.
ಭಾರಿ ಹಿಂದುತ್ವದ ತೊಲೆ ಇವನು.
ಆಯ್ತು, ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ,
ಏನ್ ಬೇಕಾದ್ರೆ ಮಾತಾಡ್ತಾನೆ.
ಅಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ,
ಆ ಮಕ್ಕಳ ಹತ್ರ ಜೈ ಶ್ರೀರಾಮ್ ಅನ್ಸ್ತಾನೆ, ನಾಚಿಕೆ ಆಗಲ್ಲ ಇವನಿಗೆ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಸ್ವಾಮಿ,
ಅವರಿಗೆ ನೀವು
ಮಕ್ಕಳ ಹತ್ರ ಜೈ ಶ್ರೀರಾಮ್ ಅನ್ಸ್ತಾನೆ, ನಿನಗೆ ಮಾನ ಮರ್ಯಾದೆ ಇದೆಯಾ ನಿನಗೆ?
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಈಗ.
ಏ ಅಣ್ಣ ಅಣ್ಣ ಅಣ್ಣ
ಏನ್ ಮಾತಾಡ್ತಾನೆ ಅವನು?
ಸುರೇಶ್
ನರೇಂದ್ರ ಸ್ವಾಮಿ,
ಎಲ್ಲ ಕೂತ್ಕೊಳ್ಳಿ.
ಎಲ್ಲ ಕುಳ್ಳರಿಸಿ ಅಧ್ಯಕ್ಷರೇ.
ಸುರೇಶ್ ಆಯ್ತಾಯ್ತು, ಆಯ್ತು.
ನರೇಂದ್ರ ಸ್ವಾಮಿ ಅವರೇ, ನರೇಂದ್ರ ಸ್ವಾಮಿ ಅವರೇ,
ಅಲ್ಲ, ಪೀಠಕ್ಕೆ ಗೌರವ ಕೊಡೋದ್ ಕಲ್ತ್ಕೋಬೇಕಲ್ಲ.
ಈಗ
ಸುರೇಶ್ ಅಣ್ಣ
ಕೂತ್ಕೊಳ್ಳಿಪ್ಪ. ಆಯ್ತು, ಕೂತ್ಕೊಳ್ಳಿ. ನೀವು ಯಾಕೆ ಇದು ಮಾಡ್ತೀರಿ? ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಅಲ್ಲ ಅಲ್ಲ
ಆಯ್ತು, ಕೂತ್ಕೊಳ್ಳಿ. ಮಾತಾಡಿ, ಮಾತಾಡಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಅಧ್ಯಕ್ಷರು ಪ್ರೀತಿಗೆ ಮಾತಾಡಿರೋದು.
ಅಲ್ಲ ಅಲ್ಲ, ನಿಮ್ಮದು ಮತ್ತು ವೇದವ್ಯಾಸ ಕಾಮತ್ರ ಸಂಬಂಧ ಗೊತ್ತಿದೆ.
ಆವಪ್ಪ, ಕೂತ್ಕೊಳ್ಳಿ. ಯಾಕೆ ಆಯ್ತಲ್ಲ ಈಗ ಮತ್ತೆ ಕೂತ್ಕೊಳ್ಳೋದು ಯಾಕೆ ಚರ್ಚೆ ಮಾಡ್ತೀರಿ?
ನಿಮ್ದು ಸ್ಟೋರಿ ಬೇರೆ ಇರ್ಬೋದು, ಅಲ್ಲ ಇಲ್ಲೇ ಅಲ್ಲ ಅಂತ ಹೇಳಿದ್ರು.
ಕೂತ್ಕೊಳ್ಳಿ ಈಗ.
ಸನ್ಮಾನ್ಯ ಅಧ್ಯಕ್ಷರೇ,
ಗುರುಗಂಟೆ, ಗುರುಗಂಟೆ ಕೂತ್ಕೊಳ್ಳಿ ನೀವು.
ಅಲ್ಲ, ಪೀಠಿಗೆಗೆ ಮರ್ಯಾದೆ ಕೊಡೋದ್ ಕಲ್ಕೊಳ್ರಿ.
ಗುರುರಾಜ್
ಪೀಠಿಗೆಗೆ ಮರ್ಯಾದೆ ಕೊಡೋದ್ ಕಲ್ಕೊಳ್ರಿ.
ಅಶೋಕ್ ಸರ್, ಒಂದ್ ನಿಮಿಷ.
ಪೀಠಿಗೆಗೆ ಮರ್ಯಾದೆ ಕೊಡೋದ್ ಕಲ್ಕೊಳ್ರಿ. ಪೀಠಿಗೆಗೆ ಮರ್ಯಾದೆ ಕೊಡೋದ್ ಕಲ್ಕೊಳ್ರಿ.
ಆಯ್ತು.
ಪೀಠಿಗೆಗೆ ಮರ್ಯಾದೆ ಕೊಡೋದ್ ಕಲ್ಕೊಳ್ರಿ.
ಈಗ
ಪೀಠಿಗೆಗೆ ಮರ್ಯಾದೆ ಕೊಡೋದ್
ಗುರುರಾಜ್
ಏನು ಗಂಟ್ಲಲ್ಲೇ ಊರು ಆಡಳಿತ ಮಾಡಿ ಬಿಡ್ತಾರೆ ಇವರು.
ಕಲ್ಕೊಳ್ರಿ. ಪೀಠಿಗೆಗೆ ಮರ್ಯಾದೆ ಕೊಡೋದ್ ಕಲ್ಕೊಳ್ರಿ.
ದಿನಕರ್ ನೀವೆಲ್ಲ ಕೂತ್ಕೊಳ್ಳಿ.
ಅಲ್ಲ ಅಧ್ಯಕ್ಷರೇ, ಏನಿಲ್ಲ.
ಅಬ್ಬಾಯ್ ರಂಗನಾಥ್, ರಂಗನಾಥ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಸನ್ಮಾನ್ಯ
ನೋಡಿ
ಆಯ್ತಪ್ಪ, ನೀವು
ಅಧ್ಯಕ್ಷರೇ,
ಯಾರು ಯಾರು
ಕೂತ್ಕೊಳ್ಳಿ.
ಅಧ್ಯಕ್ಷರು ಪ್ರೀತಿಗೆ ಮಾತಾಡಿರೋಂತ ಮಾತು ಬೇಜಾರ್
ಬಸಂತಪ್ಪ, ಪ್ರಕಾಶ್,
ಡಾಕ್ಟ್ರೇ ಡಾಕ್ಟ್ರೇ
ಮಾಡ್ಕೊಳ್ಳೋಂತ ಅವಶ್ಯಕತೆ ಇಲ್ಲ.
ಪ್ರಕಾಶ್,
ಡಾಕ್ಟ್ರೇ, ಒಂದ್ ನಿಮಿಷ.
ವಿತ್ ವಿತ್ ಏ.
ರೇ ಕೂತ್ಕೊಳ್ರಿ, ಆಯ್ತು.
ರಂಗನಾಥ್,
ಅಧ್ಯಕ್ಷ ಮಾತಾಡೋದಂಗೆ ಅವರು.
ಇದೆಲ್ಲ ನೀನು ಮಂಗಳೂರಾಗ ಇಟ್ಕೋ, ಇಲ್ಲಿ ಇಟ್ಕೋಬೇಡ. ಇಲ್ಲಿ
ಊರಿಗೆ ಬಂದಿಲ್ಲ ಬಿಡಪ್ಪ, ಇದು ನನಗೂ ಗೊತ್ತಿದೆ.
ಅಣ್ಣ ಇವೆಲ್ಲ ಮಂಗಳೂರಾಗ ಇಟ್ಕೋ, ಇಲ್ಲಿ ಇಟ್ಕೋಬೇಡ ಇಲ್ಲೆಲ್ಲ.
ಬಸ ಕೂತ್ಕೊಳ್ಳಿ. ರಂಗನಾಥ್,
ಸನ್ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ.
ರವಿಶಂಕರ್ ಕೂತ್ಕೊಳ್ಳಿ. ಆಯ್ತು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.